ಬೊಂಬೆ ನಗರಿಯಲ್ಲಿ ನಕಲಿ ಪತ್ರಕರ್ತರ ಹಾವಳಿ. ಕಾರಿನಲ್ಲಿ ಬರುವ ಅವರು ಎಲ್ಲ ಕಡೆ ವಸೂಲಿ. ನಕಲಿ ಪತ್ರಕರ್ತರ ಕಾರ್ಡ್ ಹೊಂದಿರುವ ಐನಾತಿಗಳಲ್ಲಿ ಹೆಣ್ಣು ಮಗಳೊಬ್ಬಳು. ಅಂಗಡಿ ಮುಂಗಟ್ಟು, ಮೆಡಿಕಲ್ ಸ್ಟೋರ್, ಬಾರ್, ಖಾಸಗಿ ಕ್ಲಿನಿಕ್ಗಳೇ ಇವರ ಟಾರ್ಗೆಟ್. ಈಗಾಗಲೇ ಬೊಂಬೆ ನಗರಿಯಲ್ಲಿ ನೋಡಿದ್ದಾರೆ ಕಜ್ಜಾಯದ ರುಚಿ. ಆದರೂ ಮತ್ತೆ ಬೊಂಬೆ ನಗರಿಯಲ್ಲಿ ಇವರದೇ ಕಸರತ್ತು. ಮುಲಾಜಿಲ್ಲದೆ ಹೋದರೂ ನ್ಯಾಯಾಂಗ ಬಂಧನಕ್ಕೆ. ನಕಲಿ ಪತ್ರಕರ್ತರಿಂದ ಅಸಲಿ ಪತ್ರಕರ್ತರಿಗೆ ಮುಜುಗರ, ನಕಲಿಗಳಿಗೆ ಕಾಣದ ಕೈಗಳ ಸಹಕಾರ ಅನ್ನುತ್ತಿವೆ ಬಲವಾದ ಮೂಲಗಳು. ನಮಸ್ಕಾರ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ಹಸಿರ. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿ ನಕಲಿ ಪತ್ರಕರ್ತರ ಹಾವಳಿ ನಿನ್ನೆ ಮೊನ್ನೆಯದಲ್ಲ, ಕೆಲ ವರ್ಷಗಳಿಂದಲೂ ಸದ್ದಿಲ್ಲದೆ ನಡೆದುಕೊಂಡು ಬಂದಿದೆ. ಆದರೆ ಕೆಲ ತಿಂಗಳ ಹಿಂದೆ ನಕಲಿಗಳ ಪಾಪದ ಕೊಡ ತುಂಬಿತೋ ಏನೋ, ಕೆಲವರು ಪೊಲೀಸರ ಅತಿಥಿಯಾಗಿದ್ದಾರೆ. ಪ್ರಿಯ ವೀಕ್ಷಕರೇ, ತಿಂಗಳ ಹಿಂದಷ್ಟೇ ಮುಂಜಾನೆ ಸಮಯದಲ್ಲಿ ಬಾರೊಂದರಲ್ಲಿ ತಗಾದೆ ತೆಗೆದು ಹಣದ ಬೇಡಿಕೆ ಇಟ್ಟ ಸಂದರ್ಭದಲ್ಲಿ ಪತ್ರಕರ್ತರ ಸಂಘವೇ ಧಾವಿಸಿ ಬುದ್ಧಿ ಕಲಿಸಿತ್ತು. ಅಲ್ಲದೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿತ್ತು. ಏಕೋ ಏನೋ ನಾವು ಕೂಡ ಅನುಕಂಪ ತೋರಿಸಿದ್ದೇವೇನೋ, ಮುಂದೆ ಎಲ್ಲಿಯೂ ಕಾಣಿಸಿಕೊಳ್ಳದಂತೆ ಠಾಣೆಯಲ್ಲಿಯೇ ಸರಾ ಬರೆಸಿ ಬೀಳ್ಕೊಟ್ಟಿದ್ದರು ಎಂಬುದರಲ್ಲಿ ಎರಡು ಮಾತಿಲ್ಲ. ಆದರೆ ರುಚಿ ಕಂಡ ಬೆಕ್ಕು ಮತ್ತೆ ಬಂದೇ ಬರುತ್ತೆ ಎಂಬಂತೆ ಚನ್ನಪಟ್ಟಣ ತಾಲೂಕಿನಲ್ಲಿ ಮತ್ತೆ ಅದೇ ನಕಲಿ ಪತ್ರಕರ್ತರ ಜೊತೆ ದ್ವಿಗುಣಗೊಂಡ ಒಬ್ಬರು ಸೇರಿ ಈ ಬಾರಿ ಪತ್ರಕರ್ತರು ಎಂಬುದನ್ನು ಬ್ಯಾನ್ ಮಾಡಿ ಹ್ಯೂಮನ್ ರೈಟ್ಸ್ ಎಂದು ಹಣ ಪೀಕುವಾಗ ಸಾರ್ವಜನಿಕ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಈ ಪ್ರಕರಣದ ಬಗ್ಗೆ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೆಲವರು ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ ಎಂದೇ ಹೇಳಲಾಗಿದೆ. ವೀಕ್ಷಕರೇ, ನನ್ನದೊಂದು ಪ್ರಶ್ನೆ. ಪತ್ರಕರ್ತರು ಹ್ಯೂಮನ್ ರೈಟ್ಸ್ನವರು ಎಂಬ ಸೋಗಿನಲ್ಲಿ ನೀರು ಕುಡಿದಷ್ಟೇ ಸುಲಭವಾಗಿ ಹಣ ಸಂಪಾದಿಸುವವರು ಈ ನಕಲಿ ತಂಡದ ಹಿಂದೆ ಸೊಸೈಟಿ ರಕ್ಷಣೆ ಹೊತ್ತವರೇ ಇದ್ದಾರೆ ಎಂಬುದು ಸಂಗ್ರಾಮ ಭೇಟಿಯ ಅಸಲಿಯಾಗಿದೆ.